ಇವತ್ತು ನಾನು ಮೊನ್ನೆ ತಾನೇ ಅಗ್ರಿಕಲ್ಚರ್ ಯೂನಿವರ್ಸಿಟಿ ವಿ ಸಿ ಮಾತನಾಡ್ತೇನೆ. ಬೇರೆ ವಿಚಾರ ಕೈ ಎತ್ತಿ ನೋಡೋಣ. ನಾಚಿಕೆ ಮಾಡ್ರಿ, ಸ್ವಾಮೀಜಿ ಏನ್ ಮಾಡೋಲ್ಲ. ನೀ ಬಿಗ್ ಬಾಸ್ ಕಣ್ಣು ರೆಪ್ಪೆ ಮುಚ್ಚಲಾರ ನೋಡಿದ್ರು ನೀವು, ಇನ್ನೇನ್ ಸಮಾಜ ಕಟ್ಬೋದು ನಾವು? Okay, what is that you are putting effort for your younger generation? ನೀವೇನ್ ಟೈಮ್ ಕಳೀತೀರಿ, ನೀವು ಮನ್ಯಾಗ ಏನ್ ಮಾತಾಡ್ತಿರ್ತಕ್ಕಂಥದ್ದು ಅದೇ ಸಮಾಜದ ರಿಫ್ಲೆಕ್ಷನ್ ಇದೆ. ನೀವು ಸಮಾಜದಲ್ಲಿ ಮನೆಯಲ್ಲಿ ಏನ್ ಮಾತನಾಡ್ತೀರಿ, ನಿಮ್ಮ ಮಕ್ಕಳು ನಿಮ್ಮ ಸ್ವಸ್ಥರು ಏನ್ ಪ್ರೆಗ್ನೆಂಟ್ ಆಗಿರ್ತಾರೆ, ಅವ್ರು ನೀವು ಮಾತನಾಡದೆ ಹೊಟ್ಟೆಯಲ್ಲಿ ಕೇಳಿಸ್ಕೊಂತಾರೆ ಅವರು. ಈಗ ಹೇಳ್ತಾ ಇದ್ರು ಅಂಬ್ಲಿ ಕುಡಿಬೇಕು, ರೈತರ ಮಕ್ಕಳು ಎಲ್ಲ ಕೇಳಿಸ್ಕೊಂತೀರಿ ನೀವೇ. ಬೆಳಗ್ಗಿನಿಂದ ಸಾಯಂಕಾಲ ಮಕ್ಕಳು ಬ್ಯಾಗ್ ಸ್ವೀಟ್ ಹಿಡಿದು ನೀವೇ. ಜಪಾನ್ನಲ್ಲಿ Americans, they went to Japan and they surveyed why Japan has got only four percent obesity ಅಂತ ಹೇಳಿ. Japan is the only country in the whole world where it has got only four percent obesity. Americans ಹೋದ್ರು ರಿಸರ್ಚ್ ಮಾಡಕ್. ಕಾರಣ ಏನಂತಂದ್ರೆ ಶಾಲೆಯಲ್ಲಿ they got a nutritionist. Primary ಸ್ಕೂಲ್ನಲ್ಲಿ, ಕಿಂಡರ್ ಗಾರ್ಡನ್ ಸ್ಕೂಲ್ನಲ್ಲಿ there is a there is a nutritionist. Based on his recommendation food ಕೊಡ್ಬೇಕು ಸರ್ಕಾರ ಆಗಿರಲಿ ಶಾಲೆಗಳಾಗಿರಲಿ. ಅಲ್ಲಿ ಸ್ವೀಟ್ ಇಲ್ಲ ಮೇಡಮ್. ಅಲ್ಲಿ ಏನಾರ ಸ್ವೀಟ್ ಕೊಡಬೇಕು ಅಂತಂದ್ರೆ ತಂದೆ ತಾಯಿ ಕೇಳ್ಕೊಡ್ಬೇಕು. ನಾವು ಬೆಳಗ್ಗಿನಿಂದ ಬೂಂದಿ, ಲಡ್ಡು, ಸೊಂಡಿಗಿ, ಚಕ್ಲಿ, ಹಪ್ಪಳ ಹಾಕ್, ಮತ್ತೆ ಅದ್ರ ಮೇಲೆ Boost, the secret of my energy. ನಾವು ಸಿವಿಲ್ ಸೆನ್ಸ್ ಇನ್ ಸೊಸೈಟಿ ರೀ. ನಾವು ಪಾರ್ಕಿಂಗ್ ಎಲ್ಲಿ ಮಾಡ್ಬೇಕು ಗೊತ್ತಿಲ್ಲ, ಉಚ್ಚಿ ಎಲ್ಲಿ ಒಯ್ಬೇಕು ಗೊತ್ತಿಲ್ಲ, ಎಲ್ಲಿ ಉಳ್ಬೇಕು ಗೊತ್ತಿಲ್ಲ. ಹೆಂಗ್ ಕಟ್ತೀವಿ ಹೇಳ್ರಿ? ಏನ್ what is that change? I really, sir, I become you know I don't have any optimistic ಒಂದು ಯಾವ ಲೆವೆಲ್ ಬಂದು ಸ್ವಾಮೀಜಿಗೆ ಹೇಳ್ತಾರೆ, ಇನ್ನು ಹದಿನೈದು ಇಪ್ಪತ್ತು ವರ್ಷಕ್ಕೆ ಎಲ್ಲಿ ಹೋಗ್ತಂತ ಗೊತ್ತಿಲ್ಲ. ಹೌ ಯಾವ ಇಪ್ಪತ್ತು ಪರ್ಸೆಂಟ್ ಲಿಟ್ರಸಿ ಇರ್ತಕ್ಕಂಥ ದೇಶ, ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿ ಒಳಗಡೆ ಇಪ್ಪತ್ತು ಪರ್ಸೆಂಟ್ ಲಿಟ್ರಸಿ ಇರ್ತಕ್ಕಂಥ ದೇಶ, one of the finest leaders across the party, one of the finest leadership ಈ ದೇಶದಲ್ಲಿತ್ತು. ಪಾರ್ಲಿಮೆಂಟ್ ಇರಲಿ, ಅಸೆಂಬ್ಲಿ ಇರಲಿ, ಕ್ವಾಲಿಟಿ ಆಫ್ ಲೈಫ್ ಇರಲಿ, ಜನ ಇರಲಿ, ಎಲ್ಲರೂ ಇರಲಿ. ಇವತ್ತು ಎಪ್ಪತ್ನಾಲ್ಕು ಪರ್ಸೆಂಟ್ ಲಿಟ್ರಸಿ ಐತಿ. ಆದ್ರೆ ಎರಡು ಕೈಲಿ ಲಬ್ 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 ಹೊಡ್ಕಂತಿದೀವಿ ನಾವು. ಬೇರೆ ದೇಶಕ್ಕೆ ಹೋಲಿಕೆ ಮಾಡಿ ನೋಡಿ, ಅಲ್ಲಿರ್ತಕ್ಕಂಥ ಸಿವಿಕ್ ಸೆನ್ಸು ನಮಗಿರ್ತಕ್ಕಂಥ ಸಿವಿಕ್ ಸೆನ್ಸು ಅಜಗಜಾಂತರ ವ್ಯತ್ಯಾಸ ಇದೆ. ಯಾರ ಕಾರಣ ಗೊತ್ತಿಲ್ಲ. ಈ ಅಲಿಬಾಬಾ ಚಾಲೀಸ್ ಚೋರ್ ಇದ್ದಾರೆ. ಯಾರು ಕಂಡ್ರು, ಏನು ಹೆಂಗಾಯ್ತು, ಹೆಂಗ್ ಬದಲಾವಣೆ ಆಯ್ತು ಅಂತಕ್ಕಂಥದ್ದನ್ನ ಆತ್ಮಾವಲೋಕನೆ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಇವತ್ತು.
ಸರ್ಕಾರಗಳು ಏನು ಬಹಳ ದೊಡ್ಡ ಬದಲಾವಣೆ ತರಲಿಕ್ಕೆ ಸಾಧ್ಯಗಳಿಲ್ಲ. ಆದ್ರೆ ಬದಲಾವಣೆ ತರಬೇಕಾಗಿದ್ರೆ ಸಿವಿಕ್ ಸೊಸೈಟಿ ನೀವು ವಾಚ್ ಡಾಗ್ಗಳಾಗಿರ್ತೀರಿ. ಪಾಲಿಸಿ ಬಗ್ಗೆ ಮಾತನಾಡಿದ್ರು, ಏನ್ ನಿಮಗೆ ಯಾರ್ಯಾರು ಸತ್ರಿ ಏನು, ಯಾರ್ಯಾರು ಏನಾದ್ರಿ ಏನು, ಅಲ್ಲಿ ಹೆಣ ಬಿದ್ದಿದ್ರು ಕೂಡ ಫೋಟೋ ಹೊಡ್ಕೊಳ್ಳೋ ಲೆಕ್ಕಕ್ಕೆ ಬಂದೀವಿ ನಾವೀಗ. ಎಲ್ಲಿಗೆ ಬಂದ್ಬಿಟ್ಟು ಜಗಳ ಆಡ್ತಾರೆ ಅಂತಂದ್ರೆ ಹಿಂಗೆ ಹಿಂಗೆ ರೆಕಾರ್ಡಿಂಗ್ ಹಿಂಗೆ ಕೂತಿ. ಇವು ಬಿಗ್ ಬಾಸ್ ಕೂಡ ರೆಕಾರ್ಡಿಂಗ್ ಮಾಡ್ಕಂತ ಟಿವಿಯಾಗ. ನಾಚಿಕೆ ಬಿಡ್ರಿ, ಸಂಕೋಚ ಬಿಡ್ಬೇಡ್ರಿ, ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ. This is the mindset we have developed. How you to change this? It's very terrific, sir. ಯಾರೋ ಒಬ್ರು ಕೆಳಗೆ ಬಿದ್ದಿದ್ದಾರೆ ಅಂದ್ರೆ ಎಬ್ಸಕ್ ಹೋಗಲ್ಲ, ಮೊಬೈಲ್ ರೆಕಾರ್ಡಿಂಗ್ ಮಾಡ್ತೇನೆ. ಅದನ್ನ ಒಂದು ಸರ್ವೆ ಮಾಡಿದ್ದಾರೆ. ಬಿಗ್ ಬಾಸ್ ಯಾಕೆ ಲಿಂಕ್ ಆಯ್ತು ಅಂತ ಸರ್ವೆ ನೋಡಿದ್ರೆ, ಪೀಪಲ್ ಲೈಕ್ ನೆಗೆಟಿವಿಸಮ್. ವಿಪಕ್ಷ ನೆಗೆಟಿವ್ ನಮಗೆ ಬಹಳ ಎಕ್ಸೈಟ್ ಕೊಡ್ತತೆ. ಗಂಡ ಹೆಂಡತಿ ಜಗಳ ಆಡೋದು, ಹೆಣ್ಮಕ್ಳು ಹೆಣ್ಮಕ್ಳು ಕಿವಿಲಿ ಎಳೆದು ಹೊಡೆದಾಡೋದು, ಅದೇ ಬಿಗ್ ಬಾಸ್ ಥಿಯರಿ. Highest T R P ಐತೆ ಸ್ವಾಮೀಜಿ. ಏನಮ್ಮ ಸುಳ್ಳು ಹೇಳ್ತದನ? ಅದಕ್ಕೆ ಅಮಿತಾಬ್ ಬಚ್ಚನ್, ಸಲ್ಮಾನ್ ಖಾನು, ಅಲ್ಲಿ ನಾಗಾರ್ಜುನ, ಚಿರಂಜೀವಿ, ಈ ಕಡೆ ಸುದೀಪ್ ಅವರು. ಯಾಕಂದ್ರೆ ಹೈಯೆಸ್ಟ್ ಪೇಡ್ ಆಕ್ಟರ್ಗಳು ಬಂದು ಅದ್ರ ಬಗ್ಗೆ ಅಲ್ಲಿ ಏನಾಗ್ತದೆ, ಹನ್ನೆರಡು ಐವತ್ತೈದಿಗೆ ಚ ಚ ಚ ಚ ಚ, ಹತ್ತು ಮೂವತ್ತಿಗೆ ಚ ಚ ಚ ಚ ಚ ಚ ಚ. ಅವ್ರಿಗೆ ಸ್ಕ್ರಿಪ್ಟ್ ಕೊಡ್ತಾರೆ, ಅವ್ರಿಗೆ ಸ್ಕ್ರಿಪ್ಟ್ ಕೊಟ್ಟಿರ್ತಾರೆ. ನೀವಿಬ್ರು ಚೂಟ್ಬೇಕು, ಒಬ್ಬೊಬ್ಬರಿಗೆ ಹೊಡೆದಾಡ್ಬೇಕು, ಗುದ್ದಾಡ್ಬೇಕು, ನೀರಾಗಿ ಬಿದ್ದಾಗ ನೀವು ಕೂಗ್ಬೇಕಂತ ಹೇಳಿದ್ದ ನಾವು ಚಾಚೂ ತಪ್ಪದೆ ವಿತ್ ರೆಕಾರ್ಡಿಂಗ್ ಕೂಡ ನೋಡ್ತೀವಿ. ಅದೆಲ್ಲ ಹೇಳ್ತೀನಿ. ನಮ್ಮಲ್ಲಿ sir, very unfortunate, we have got arable land more than China. China ನಮ್ಮಷ್ಟು ಇದೆ. ಹೈಯೆಸ್ಟ್ ಕೋಲ್ಡ್ ಸ್ನೋಯಿಂಗ್ ಇಲ್ಲ ಅಲ್ಲೇ ಇದೆ. They have got only hundred and twenty million hectares of arable land. ನಮ್ಮಲ್ಲಿ ಸುಮಾರು ನೂರ ಅರವತ್ತು ಮಿಲಿಯನ್ ಅಷ್ಟು ಏರೇಬಲ್ ಲ್ಯಾಂಡ್ ಇದೆ. They produce more three times than us. ಸುಮಾರು ಏಳು ಟನ್ ರೈಸ್ ಅವರು ಬೆಳೆದ್ರೆ ನಾವು ಮೂರು ಟನ್ ಮೂರುವರೆ ಟನ್ ಒದ್ದಾಡ ಹೋಗ್ತೀವಿ. Vietnam is better than us, Indonesia is better than us. ಸಂಶೋಧನೆಗಳು ರೈತರಿಗೆ ಮುಟ್ಲೇ ಇಲ್ಲ. ಇಲ್ಲಿರ್ತಕ್ಕಂಥ ಕ್ಲೈಮೇಟಲ್ ಕಂಡೀಷನ್ಸ್ ಇಡೀ ಪ್ರಪಂಚದಲ್ಲಿ ಸೇಮ್ ಕ್ಲೈಮೇಟಲ್ ಕಂಡೀಷನ್ಸ್ ಇದೆ, ಬೇರೆ ಚೇಂಜ್ ಇಲ್ಲ. ಆದ್ರೆ somehow we are failed. Fifty forty percent ಇರ್ತಕ್ಕಂಥ ಜಿ ಡಿ ಪಿ ಇವತ್ತು ಹದಿನಾಲ್ಕು ಪರ್ಸೆಂಟ್ ಜಿ ಡಿ ಪಿ ಇದೆ ಇವತ್ತು. ಫಾರ್ಮಿಂಗ್ ಗ್ರೋತ್ ಇದ್ರ ಬಗ್ಗೆ ಮಾತನಾಡ್ತಾ ಹೋಗ್ಬೋದು. ಆದ್ರೆ ಸ್ವಾಮೀಜಿ, ನೀವು ಇದನ್ನ ಈ ತರದನ್ನ ಒಂದು ಬೆಂಗಳೂರು ಮಟ್ಟದಲ್ಲಿ ರಿಲೇಟೆಡ್ ಫಾರ್ಮರ್ಸ್ನ, ರಿಲೇಟೆಡ್ ರಿಲೇಟೆಡ್ ಪೀಪಲ್ನ ಕರೆಸಿ ಮಾತನಾಡ್ತಕ್ಕಂಥದ್ದು. ನೀವು ಇದನ್ನ ಬುದ್ಧಿ ಸಿಟಿ ಮಟ್ಟದಲ್ಲಿ ಮಾಡ್ತಾರೆ.
ಇದೇನು ಬರ್ತದಲ್ಲ. ಈಗ ಏನ ಗೊಂದಲ ಇದೆ ಅಂತಂದ್ರೆ, ಎಪ್ಪತ್ನಾಲ್ಕು ಪರ್ಸೆಂಟ್ ಲಿಟ್ರಸಿ ಇದ್ರು ಕೂಡ ದೇಶದಲ್ಲಿ ದಡ್ಡರು ನಾವು ಹಾಳಾಗಿದ್ದೀವಿ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಬಹಳಷ್ಟು ಪೊಲಿಟಿಕಲ್ ಫ್ರೆಂಡ್ಸ್ ಹೇಳ್ತಾ ಇದೀವಿ. ಎಲ್ಲಾ ಪೊಲಿಟಿಕಲ್ ಫ್ರೆಂಡ್ಸ್ ಹೇಳ್ತಕ್ಕಂಥದ್ದು ಇಷ್ಟೇ: ಈ ದೇಶ ಏನು ಬಿಜೆಪಿದಲ್ಲ, ಕಾಂಗ್ರೆಸ್ದಲ್ಲ, ಯಾವುದೇ ಪೊಲಿಟಿಕಲ್ ಪಾರ್ಟಿ ಸೊತ್ತಲ್ಲ ಈ ದೇಶ. ಯಾವ ಪೊಲಿಟಿಕಲ್ ಪಾರ್ಟಿನಲ್ಲಿ ನೀವು ಇರ್ತೀರಿ, ಯಾವ ಪೊಲಿಟಿಕಲ್ ಲೀಡರ್ ದೇಶಕ್ಕೆ ಒಳ್ಳೇದು ಮಾಡೋದಿಲ್ಲ, ಪಾಲಿಸಿನ ಒಳ್ಳೇದು ಮಾಡೋದಿಲ್ಲ, ನೀವು ಅದೇ ಪಾರ್ಟಿಯಲ್ಲಿ ಇದ್ದು ಅವ್ರನ್ನ ವಿರೋಧನ ಮಾಡಬೇಕು, ಇಲ್ಲದೆ ಅವನಿಗೆ ಮನೆಗೆಲ್ಲ ಕಳಿಸ್ಬೇಕು. ಅದು ಮರ್ತು ಬಿಟ್ಟಿದೀವಿ ನಾವು. ನಮ್ಮ ವಿಚಾರಗಳನ್ನ, ಪಾಲಿಸಿ ಪ್ರೋಗ್ರಾಮ್ಗಳನ್ನ ಬಿಟ್ಟು ಯಾವುದೇ ಒಬ್ಬ ಮನುಷ್ಯ ಪಾಪ್ಯುಲಾರಿಟಿ, ದೇವರು, ದಿನ ಬೆಳಗ್ಗೆ ಇದ್ರೆ ಟಿವಿಯಲ್ಲಿ ನೋಡಿದ ತಕ್ಷಣ ಏನ್ ಸಾಫ್ಟ್ ಹೇಳ್ತಾರಲ್ಲ, ಸಾಫ್ಟ್ ಪ್ರಮೋಷನ್ ಇದೆಯಲ್ಲ, ಇದು ಬಹಳ ಕಷ್ಟ. ಏನು ಸಾಫ್ಟ್ ಪ್ರಮೋಷನ್ ಅಂತಂದ್ರೆ, ಈಗ ಹೇಳಿದ್ರಲ್ಲ, ಎಲ್ಲದಕ್ಕೂ ಅವ್ರ ಹೆಸರು ಹೇಳೋದು, ಎಲ್ಲದಕ್ಕೂ ಮುಂದೆ ತಾವ್ ಹೆಸರು ಹೇಳೋದು, ಆಮೇಲೆ ಈ ಟಿವಿ ಮುಖಾಂತರ ಜನಕ್ಕೆ ಕರ್ಕೊಂಬಂದು ಇಲ್ಲಾರ್ದಕ್ಕಂಥದ್ದೆಲ್ಲ ಹೇಳ್ಸೋದು. ಉದಾಹರಣೆಗೆ, ವೆರಿ ಬ್ಯೂಟಿಫುಲ್ ಸ್ಟೋರಿ, ಮಧ್ಯಪ್ರದೇಶದಲ್ಲಿ ಹುಟ್ಟಿರೋ ಎರಡು ಮಕ್ಕಳು ಇಲಿ ಕಡ್ದು ಸತ್ತಿದ್ದಾರೆ. ಇದು ಚರ್ಚೆಗೆ ಬರೋದಿಲ್ಲ ದೇಶದಾಗ. ಇಲಿ ಹುಟ್ಟಿರೋ ಆಸ್ಪತ್ರೆಯಲ್ಲಿ ಎರಡು ಮಕ್ಕಳು, infant babies have been bitten by rat, ಸತ್ತೋಗ್ಯಾವ. ಸುದ್ದಿ ಇಲ್ಲ, ಸತ್ರ ಸಾಯ್ಬಿಟ್ಟು ನಮಗೇನಾಗಿದೆ? ನಮ್ಮ ಜಾತ್ರೆ, ಗುಂಡಾರ, ಕೊಡ ತೊಣದು ಇವೇ ನಮ್ ನಮ್ಗೆ ಏನು ಏನ್ ಎಫೆಕ್ಟ್ ಇಲ್ಲ. ಎಂಟ್ನೂರ ನಲವತ್ಮೂರು ಹೆಣ್ಮಕ್ಳು ಗರ್ಭಕೋಶವನ್ನು ತೆಗೆದಿದ್ದಾರೆ in Maharashtra. It is shame and mankind. ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಗಂಡ್ಮಕ್ಳು ಉರುಳಾಕೊಂಡು ಸಾಯ್ಬೇಕು. ಈ ದೇಶದಲ್ಲಿರ್ತಕ್ಕಂಥ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಗಂಡ್ಮಕ್ಳುಗಳು ಉರುಳಾಕೊಂಡು ಸಾಯ್ಬೇಕು. ನಾಚಿಕಿಲ್ಲಾರ ನಾವಿದೀವಿ, ಆರಾಮಿದೀವಿ, ಅದು ಸುದ್ದಿನೇ ಇಲ್ಲ ಈ ದೇಶದಲ್ಲಿ. ಏನ್ ಮಾಡ್ಬೇಕು? ಯಾವ ವಿಷಯನ ನಾವು ತಗೊಂಡು ಏ, ವಿಪಕ್ಷ ಹೋಗ್ತಿದಾರ? ಯಾವ ವಿಷಯನ ತಗೊಂಡು ಮಾತನಾಡ್ಬೇಕು ನಾವ್ ಹೇಳಿ? ಸೊ ಹಂಗಾಗಿ ದಯಮಾಡಿ ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಬಂದಿರ್ತಕ್ಕಂಥವ್ರು ಯಾಕೆ ನಾವು ಇವತ್ತು ಬುದ್ಧನ ಒಪ್ಬೇಕಂತಂದ್ರೆ, ಕಮ್ಮಿ ಇದೆ. ಯಾವ ಕಂಟ್ರಿಗಳು ಇವತ್ತು ಜಾತಿಯನ್ನು ಬಿಟ್ಟು ಯಾವ ದೇಶಗಳು ಯಾವ ರೀತಿಯಲ್ಲಿ ಉದ್ಧಾರ ಆಗ್ತದೆ ಅಂತ ಹೇಳಿ ನಮಗೆ ಆಲೋಚನೆ ಬರೋದಿಲ್ಲ. ನಮ್ಮ ನರೇಶನು ಎಲ್ಲದಕ್ಕೂ ನಾವೇ ಗ್ರೇಟು, ಎಲ್ಲ ನಮ್ಮ ದೇಶದ ಗ್ರೇಟು, ನಮ್ಮ ದೇವರುಗಳೇ ಗ್ರೇಟು, ನಮ್ಮ ಜಾತಿ.
ಗ್ರೇಟು, ನಾವೇ ಗ್ರೇಟ್. ಇವತ್ತು ಉದಾಹರಣೆ ಕೊಡ್ತೀನಿ ನಿಮಗೆ. ಚೈನಾದಲ್ಲಿ ಸ್ವಾಮೀಜಿ ತ್ರೀ ಗೋರ್ಜಸ್ ಡ್ಯಾಮ್ ಅಂತ ಕಟ್ಟಿದ್ದಾರೆ. ಈಗ ಎಷ್ಟು ಜನ ಗೊತ್ತೈತೆ ನಿಮ್ಗೆ ಅದ್ರ ಬಗ್ಗೆ? ಟಿವಿ ಹೇಳೋದು. ನಾವು ಜನರಲ್ ನಾಲೆಜ್ ಈ ದೇಶದಲ್ಲಿ ಎಲ್ಲ ಆ ರೀತಿ ತಂದ್ಬಿಟ್ಟಿದೀವಿ ನಾವು ಇವತ್ತು. ಜನರಲ್ ನಾಲೆಜ್ ಕೊಡ್ತಕ್ಕಂಥದ್ದು ವಾಟ್ಸಪ್ ಮುಖಾಂತರ, ಟಿವಿ ಮುಖಾಂತರ, ಬರೀ ರಾಜಕೀಯ ಜನರಲ್ ನಾಲೆಜು, ಇಲ್ಲದ್ರೆ ಕಾಂಟ್ರವರ್ಸಿಗಳು. This country belongs to you. If you don't focus what is the real issues in this country, ನೀವು ನಾವು ಬದುಕು ಸಾಯ್ತು ಹೋಗ್ಬೋದು, ಆದ್ರೆ ದೇಶ ಮಾತ್ರ ಮುಂದೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ತ್ರೀ ಗಾರ್ಜಸ್ ಡ್ಯಾಮ್ನಲ್ಲಿ ನಲವತ್ತು ಬಿಲಿಯನ್ ಕ್ಯೂಬಿಕ್ ಮೀಟರ್ ಅಷ್ಟು ನೀರು ಒಂದೇ ಜಾಗದಲ್ಲಿ ನಿಲ್ತಕ್ಕಂಥದ್ದು ಚೈನಾದಲ್ಲಿ ಒಂದು ಡ್ಯಾಮ್ ಕಟ್ಟಿದ್ದಾರೆ. Three Gorges Dam, zero point zero micro second, six micro seconds earth rotation speed ಕಮ್ಮಿ ಆಗಿದೆ. ಚರ್ಚೆ ಆಗಿದೆ ಇಲ್ಲಿ ದೇಶದಾಗ. ಗುಡಿ, ಭಂಡಾರ, ಮಸ್ಜಿದ, ಮುಸ್ಲಿಮ, ಪಾಕಿಸ್ತಾನ, ದಲಿತ, ಬ್ರಾಹ್ಮಣ, ಬರೀ ಇವೇ. ಇದ್ರ ಬಿಟ್ಟು ನಾವು ಮುಂದೆ ಹೋಗಕ್ಕೆ ಸಾಧ್ಯನೇ ಇಲ್ಲ ನಮಗೆ. ಕನಕ ಕುರುಬ, ಕರಕರ ವಿಚಾರ, ಫಿಲಾಸಫಿ ಯೂನಿವರ್ಸಲ್ ರೀ ಅದು. ನಾವಿನ್ನಾದ್ರೂ ಒಬ್ಬ ಅಂಬೇಡ್ಕರ್ ಅಂತಂದ್ರೆ ಎಸ್ ಸಿ ಸಾಹೇಬರಿಗೆ, ಎಸ್ ಸಿ ಗೋಲ್ಡ್, ಬಸವಣ್ಣ ಅಂದ್ರೆ ಲಿಂಗಾಯತರಿಗೆ. ಇದೇ ವ್ಯವಸ್ಥೆಯಲ್ಲಿ ಇದು ನಾವು. We will never change. We are one of the most hypocritic society. ಒಪ್ಪಲ್ಲ ನಾವು. One of the most hypocrite society. ನಾವ್ ಏನ್ ಹೇಳ್ತೀವಿ ಅದು ಮಾಡೋದಿಲ್ಲ, ನಾವ್ ಏನ್ ಮಾತನಾಡ್ತೀವಿ ಹಂಗಿರೋದಿಲ್ಲ. ಅದು ವಾಸ್ತವಾಂಶ. ನಾವು ಇದನ್ನು ನೀವು ಇನ್ನೇನು ದೊಡ್ಡ ಬದಲಾವಣೆ ಕಾಣ್ಬೋದು ನೀವು? How will you change? How? ಎಲ್ಲದಕ್ಕೂ ಗೌರ್ಮೆಂಟಿಗೆ ಬೈಯೋದು, ಎಲ್ಲದಕ್ಕೂ ಸ್ವಾಮೀಜಿಗಳು, ಯಾರು ಬೇಕಾದ್ರೆ ನೀವು ಬೈಕ್ ಅಂತ ಹೋಗ್ರಿ. ನಿಮ್ಮಲ್ಲಿ ಪ್ಯೂರ್ ಶೇರ್ ಇಂಟೆಲಿಜೆನ್ಸ್ ನಿಮ್ಮಲ್ಲಿ ಬರಲಿಲ್ಲ, ನೀವು ವಿಚಾರಗಳನ್ನ ಟ್ರಾನ್ಸ್ಫರ್ ಮಾಡಲಿಲ್ಲ, ಇವ್ರು ಹೇಳಿರ್ತಕ್ಕಂಥ ವಿಚಾರ ನೀವು ನಾಲ್ಕು ಜನ ಮಾತಾಡಲ್ಲ, ಏನ್ ಮಾಡ್ತೀರಿ ತಗೊಂಡು? ಏನ್ ನೀವು ಸಾಯಿರಿದ್ರೆ ನಾವು ಸಾಯಿರಿದೀವಿ, ಏನ್ ಡಿಫರೆನ್ಸ್ ಏನಿದೆ? If at all you want to make any change in the society, first ವಿಚಾರಗಳನ್ನ ಮಾತಾಡೋದು ಕಲೀರಿ, ಒಳ್ಳೆ ವಿಚಾರಗಳನ್ನ ಮಾತನಾಡೋದು ಕಲೀರಿ. ಈ ದೇಶದ ಸಂವಿಧಾನ ಏನ್ ನಡ್ತದೆ, ಸಂವಿಧಾನ ಬಿಟ್ಟು ಒಂದು ಈ ಕಡೆ ಆ ಕಡೆ ಮಾತಾಡಕ್ ಹೋಗ್ಬೇಡ್ರಿ. ನಿಮಗೆ ಯಾರಿಂದ ಅನುಕೂಲ ಆಗಿದೆ, ಯಾವ ಕಾರ್ಯಕ್ರಮದ ಅನುಕೂಲ ಆಗಿದೆ, ಯಾವ ಫಿಲಾಸಫಿಯಿಂದ ಅನುಕೂಲ ಆಗಿದೆ, ಅವನ್ನೆಲ್ಲ ವಿಚಾರ ಮಾತಾಡೋದಿಲ್ಲ. ಏನ್ ಮಾತನಾಡ್ಬೇಕು ಕೇಳಿ. ಇಷ್ಟೆಲ್ಲ ಇದೆ. ಮೊದಲು ಪೇಪರ್ ಇರಲಿಲ್ಲ, ಟಿವಿ ಇರಲಿಲ್ಲ, ಕಂಪ್ಯೂಟರ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಆದ್ರೆ ಜಾಗೃತಿ ಅಂತಕ್ಕಂಥದ್ದಿತ್ತು. ಇವತ್ತೆಲ್ಲ ಇದೆ. ಪಕ್ಕದ ಮನೆಗೆ ಏನಾಗ್ತದೆ ಗೊತ್ತಾಗಲ್ಲ. ಅದು ವಾಟ್ಸಪ್ಪಲ್ಲಿ ನೋಡೋಕೆ ಮತ್ತೆ ಅಣಿಕೆ ಹಾಕಿ ನಾವು ಕಿಟಕಿ ಕೂಡ ನೋಡಲ್ಲ. ಅದು ಯಾರನ್ನ ಕಳಿಸ್ಬೇಕು, ನೋಡೋ ನಿಮ್ಮ ಮನೆ ಪಕ್ಕದ ಮನೆ ಹಿಂಗೆ ಆಗತ್ತೆ ಅಂದ್ಮೇಲೆ ಹೌದಾ ಅಂತ ಗೊತ್ತಲ್ಲ, ಆ ಲೆವೆಲ್ಗೆ ಬಂದ್ಬಿಟ್ಟಿದ್ವಿ. So how we are going to build is a very very difficult situation, sir. I am telling you the practical what is happening. You go to the college, you go ನೀನು ಎಂಕ್ವೈರಿ ಮಾಡಿ. ದೀಪಿಕಾ, ನಿಮ್ಗೆ ಯಾರು ನಿಮಗೆ ಐಡಲ್ ಅಂತ ಕೇಳಿದ್ರೆ ದೀಪಿಕಾ ಪಡುಕೋನೆ. ಹ್ಮ್ ನಿಮ್ಮ ಮೊಮ್ಮಕ್ಕಳು ಕೇಳಿ ಸರ್, ನನ್ನ ಮೊಮ್ಮ ನನ್ನ ಮಗ ಕೇಳ್ರಿ, ಅವನಿಗೆ ಏನು ಗೊತ್ತಿಲ್ಲ ಅವನಿಗೆ.
ಈ ವ್ಯವಸ್ಥೆಯಲ್ಲಿ ನಾವಿದೀವಿ. ಇದಕ್ಕೆ ನಗಬೇಡ್ರಿ, ನೀವೇ ಕಾಂಟ್ರಿಬ್ಯೂಷನ್. ಚಪ್ಪಾಳೆ ಎಲ್ಲದಕ್ಕೆ ನೀವೇ ಹೊಡೆಯೋದು. We are don't have any basic civic sense. ನಮ್ಮ ಮಕ್ಕಳಿಗೆ ನಾವು ಕಲಿಸಿಲ್ಲ ಅಂತಂದ್ರೆ ಹೆಂಗ್ರಿ ಸಮಾಜ ಕಟ್ತೀರಿ ನೀವು? ನೀವೇ ಮೊದಲು ನೋಡಿ, ಗಾಡಿಯಲ್ಲಿ ನಿಂದ್ರಿಸ್ತೀವಿ. ನಮ್ಮಲ್ಲಿ ಯಾವ ರೀತಿಯಾದಂಥ ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲ. ಏನೋ ಒಂದು ಯಾವನ ಹೇಳ್ತಾನೆ, ಅವ್ನಿಗೆ ಕೇಳ್ಬಿಡೋದು, ಚಪ್ಪಾಳೆ ಹೊಡೆದ್ರಿ. ನೀವು ಸಾಕ್ ಮಾಡ್ರಿ. ಈ ದೇಶ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಸಂಬಂಧಪಟ್ಟಿರ್ತಕ್ಕಂಥ ದೇಶನೇ ಅಲ್ಲ. ವಿಚಾರಗಳನ್ನ ಯಾರು ಮಾತನಾಡ್ತಾರೆ, ಯಾರು ಒಳ್ಳೇದ್ರ ಬಗ್ಗೆ, ಪಾಲಿಸಿ ಬಗ್ಗೆ ಮಾತನಾಡ್ತಾರೆ, ಪ್ರೋಗ್ರಾಮ್ ಬಗ್ಗೆ ಮಾತನಾಡ್ತಾರೆ, ನೀವು ಅದು ಹತ್ರದಿಂದನೇ ನೋಡೋದಿಲ್ಲ. ಏನು ಈ ದೇಶದ ರಿಸರ್ಚು, ಸೈನ್ಸು, ಡೆವಲಪ್ಮೆಂಟು ಏನಿಲ್ಲ. ನೀವು ಓದ್ಕಲ್ತ ಟೀಚರ್ಗಳು ನೀವೇ ದೊಡ್ಡ ರಾಜಕೀಯ ಮಾಡೋದು. ನಿಮ್ಮಂಥ ವರ್ಸ್ಟ್ ಪೊಲಿಟಿಷಿಯನ್ಸ್ ಯಾರು ಇಲ್ಲ. ನಿಮಗಾದಂಥ ಜಾತಿ ಜಾತಿ ಮಿನಿಸ್ಟರ್ಗಳು, ನಿಮಗಾದಂಥ ಜಾತಿ ಜಾತಿ ಎಂ ಎಲ್ ಎಗಳು. You are not gone beyond this, accept it. You are not gone beyond this, accept this. ಎಲ್ಲ ಡಬಲ್ ಡಿಗ್ರಿ ಗ್ರಾಜುಯೇಟು, ಸಿಂಗಲ್ ಎಲ್ಲ ಏನು ಮಾಡ್ರಿ ಏನಿದ್ರಿ ನೀವು? ಎಂ ಎಲ್ ಸಿ ಎಲೆಕ್ಷನ್ ಬಂದಾಗ ನೀವ್ ಹೆಂಗ್ ಮಾಡ್ತೀರಿ, ನೀವ್ ಹೆಂಗ್ ಬಿಹೇವ್ ಮಾಡ್ತೀರಿ? ನೀವು ಒಂದ್ ಲಕ್ಷ ಸಂಬಳ ತಗೊಂಡು ನೀವು ಇದನ್ನೆಲ್ಲ ಮಾಡಿ ಮಕ್ಕಳಿಗೆ ಕಲಿಸಿದ್ರೆ ಇನ್ನೇನು ಪರಿಣಾಮ ಇರ್ತದೆ ಮಕ್ಕಳಿಗೆ? ಏನ್ ಅಧ್ಯಕ್ಷರ, ಸುಳ್ಳೋ ಸರಿಯೋ? ಮತ್ ನೀವು ಅದಕ್ಕೊಂದು ಸೆಕ್ರೆಟ್ರಿ, ನಾನು ಅದಕ್ಕೊಂದು ಮಿನಿಸ್ಟ್ರು, ಅದಕ್ಕೊಂದು ಎಂ ಎಲ್ ಸಿ ಅಲ್ಲ. This is a practical problem you are facing. Let us accept it today. We are one of the most shameless people. ನೀವು ಅದಕ್ಕೆ ಒಪ್ಕೊಳಕ್ ರೆಡಿ ಇಲ್ಲ. ಎಲ್ಲದಕ್ಕೂ ಸುಳ್ಳು. ಆ ಮಿನಿಸ್ಟ್ರ್ ಯಾವನೇ ಇರಲಿ, ಅವನಿಗೆ ಒಂದು ಬಣ್ಣ ಅಣ್ಣ ಆಡ ಬಿಡೋದು. ಯಾರೇ ಬರ್ಲಿ, ಒಟ್ಟು ಪವರ್ಫುಲ್ ಇರ್ಬೇಕು. ನಮ್ಮ ಸೊಸೈಟಿಗೆ ಏನಂತಂದ್ರೆ ಯಾವನ ಹೆಂಗೆ ಇರಲಿ, ಕಳ್ಳರಿಗೂ ಸುಳ್ಳಿಗೆ ಸಮಾನವಾಗಿ ಕುರ್ಚಿನ ನಮ್ಮಲ್ಲಿ. This is how we are behaved. ಅದಕ್ಕೆ ಹಿಂಗಿರೋದು ಮತ್ತೆ ಸಮಾಜ. ಸೊ ಈಗ ನಾವು ಬಹಳ ಗೊಂದಲದೇವಿ. ರಾಜಕಾರಣಿಗಳು ಕೂಡ ನಾವು ಏನು ಮಾರ್ಕೆಟ್ನಾಗ ಏನು ಹೊಸ ಪೀಸ್ ತರ್ಬೇಕಂತ ಗೊತ್ತಾವಲ್ಲ. ಏನ್ ಕೊಟ್ಟರು ತೊಂತಾರೆ, ನಮಗೇನಾಗಿದೆ? ಚೈನಾ ಮಾಲ್ ಕೊಟ್ಟರು ತೊಂತಾರೆ, ಮೇಕ್ ಇನ್ ಇಂಡಿಯಾ ಅಂತೇಳಿ ಚೈನಾ ಮಾಲ್ ಕೊಟ್ಟರು ತೊಂತೀರಿ. ಆ
ಕೊಡೋರಿರೋವರೆಗೂ ಇಸ್ಕೊಳೋರು ಇರ್ತಾರೆ, ಇಸ್ಕೊಳೋರು ಇರೋವರೆಗೂ ಕೊಡೋರು ಇರ್ತಾರೆ.
ಆಹಾ, ಇಸ್ಕೊಳ್ಳೋರವ್ರಿಗೆ ಕೊಡೋರ್ತಾರೆ. ನೀವು ಬಿಡ್ರಿ ನಾಳೆ, ಮತ್ ನೀವು ಬಿಡ್ರಿ ನಿಂದ್ರೆ ನಾ ಬೇಡ ಅಂತ ಹೇಳ್ಬೇಕು.
ಹೌದಾ?
ಅವಾಗ ನೀವು ನಾವು ಕೊಟ್ಟಿದ್ದು ನೀವು ತೊಗೊಳಕ್ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಕೊಡ್ತೀವಿ ನಾವು. ಅದಕ್ಕೆ we want an awareness society.
ಏನ್ ಕೊಡ್ಬೇಕು ಅಂತ ಕೊಡ್ತಾ ಇಲ್ಲ ಸರ್, ವಿದ್ಯೆ ಕೊಡ್ತಾ ಇಲ್ಲ, ಅವ್ರು ಏನ್ ಮಾಡ್ಬೇಕು ಮಾಡ್ತಾ ಇಲ್ಲ, ಏನ್ ಮಾಡ್ತಾ ಇಲ್ಲ, ಮಾಡಬಾರ್ದು ಅದು ಮಾಡ್ತಾ ಇಲ್ಲ.
ಅದ್ ನೀವು ಕೇಳೋದಿಲ್ಲಲ್ಲ. Impossible sir, you cannot show finger at us. I am telling you seriously, you cannot show finger at us. One or two people speaking does not have does not get a change. It has to be society movement ಬರಲೇಬೇಕು. ಸೊಸೈಟಿ ಮೂವ್ಮೆಂಟ್ ಬರಲ್ಲ ಏನೇ. ಈಗ ಸುಮ್ಮನೆ ಉದಾಹರಣೆ, ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ. ಏನ್ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಅಂದ್ರೆ ಏನು ಹೇಳ್ರಿ?
ನಾಲ್ಕು trillion dollar economy, four trillion dollar economy. We are the fourth largest in the world ಅಂತ ಲಪ್ಪ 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 ಪಡ್ಕೊಂತೀವಿ ಡೈಲಿ, ಹೌದಿಲ್ಲಮ್ಮ? ಏನು ಏನಾದ್ರದ್ದು ಏನರ್ಥ? ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ವಹಿವಾಟು ಸೇರಿದ್ರೆ ನಾಲ್ಕು ಎಕನಾಮಿ ಇದೆ. ಏನಮ್ಮ? ಸ್ನೇಹಿತರಾಗಿರ್ತಕ್ಕಂಥ, ಶಾಸಕರಾಗಿರ್ತಕ್ಕಂಥ ಆನಂದ್ ಅವರು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತ. ಬುದ್ಧಿ, ನೀವು ಎಷ್ಟಾದ್ರೆ ನಮ್ಮ ಕಡೆ ಒಂದು ಹುಡುಗಿ ನೋಡ್ತೀವಿ. ಏನಮ್ಮ, ಈ ನೂರ ನಲವತ್ತು ಎಷ್ಟು ಎಷ್ಟು ಬುದ್ಧಿವಂತರಿರ್ಬೋದು ನೋಡ್ರಿ. ಎಪ್ಪತ್ನಾಲ್ಕು ಪರ್ಸೆಂಟ್ ಲಿಟ್ರಸಿ ದೇಶದಲ್ಲಿ, seventy four percent literacy. We still don't know what is G D P and per capita income. ಏನ್ ಮಾಡೋಣ? ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯ ವಹಿವಾಟು ಸೇರಿದ್ರೆ ನಾಲ್ಕು ಟ್ರಿಲಿಯನ್ ಡಾಲರ್ ಎಕನಾಮಿ. ಏ ನಾಲ್ಕನೇ ಸ್ಥಾನದಲ್ಲಿದ್ದೀವಿ. ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ಜಿ ಡಿ ಪಿ ಇಲ್ಲ. ನಥಿಂಗ್ ಟು ವಿತ್ ಮೋದಿ ಸಾಹೇಬ್ರಿಗೆ ಅಂತಲ್ಲ, ನೀವು ತಲೆನೇ ಕೆಡಿಸ್ಕೋಬೇಡಿ. ಈ nothing to with any political party, but ನಮಗೆ ಅವೇರ್ನೆಸ್ ಬೇಕು ತಾನೆ? ಯಾವ ಜಪಾನ್ ಇರ್ತಕ್ಕಂಥ ದೇಶ ಹನ್ನೆರಡು ಕೋಟಿ ಜನಸಂಖ್ಯೆ ಇದೆ, ಅದು ಇವತ್ತು ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಎಕನಾಮಿ ಇದೆ ಅಂದ್ರೆ ಏನರ್ಥ? ಏನರ್ಥ ಏನಮ್ಮ? ಆ? ಏನರ್ಥ? ಅಲ್ಲಿ ಪರ್ ಹ್ಯೂಮನ್ ರಿಸೋರ್ಸ್ ಅಲ್ರಿ, ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಇದೆ. ಒಬ್ಬ ಮನುಷ್ಯನ ಆದಾಯ ಆವರೇಜ್ ಮೂವತ್ತು ಲಕ್ಷ ಇದೆ. ಅಮೆರಿಕ ಮೂವತ್ತು ಕೋಟಿ ಜನಸಂಖ್ಯೆ, ಮೂವತ್ತು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಎಪ್ಪತ್ತೈದು ಲಕ್ಷ ಒಬ್ಬ ಮನುಷ್ಯನ ಆದಾಯ ಅಲ್ಲಿ. ಚೈನಾ ನಮ್ಮಷ್ಟೇ ಇರ್ತಕ್ಕಂಥ ನೂರ ನಲವತ್ತೈದು ಕೋಟಿ ಇರ್ತಕ್ಕಂಥ ಜನಸಂಖ್ಯೆ, ಹತ್ತೊಂಬತ್ತು ಟ್ರಾಲ್ ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್ ಎಕಾನಮಿ ಅಂದ್ರೆ ಪರ್ ಕ್ಯಾಪಿಟಲ್ ಇನ್ಕಮ್ ಹನ್ನೆರಡು ಲಕ್ಷ ಇದೆ. ನಮ್ಮದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ, ನಾಲ್ಕು ಟ್ರಿಲಿಯನ್ ಎಕಾನಮಿ ಇದೀವಿ. ಪರ್ ಕ್ಯಾಪಿಟಲ್ ಇನ್ಕಮ್ ಹೇಳ್ಬಿಟ್ರೆ ನೀವು ಹೋಗ್ಕಲಿಗೆ ಸ್ವಾಮೀಜಿ ಹೊರಗೆ ಚಪ್ಪಲಿ ಬಿಟ್ರೆ ಅದನ್ನು ಹಾಕೊಂಡು ಹೋಗಲ್ಲ. ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿನಲ್ಲಿ ನೀವು ಪ್ರಮುಖ ಐದು ಪರ್ಸೆಂಟ್ ಜನರನ್ನ ವಹಿವಾಟು ತೆಗೆದು ಬಿಟ್ರೆ, ನಾನು ಹೇಳ್ತಕ್ಕಂಥದ್ದು ಬಹಳ ಸೀರಿಯಸ್ ಇದೆ, ಐದು ಪರ್ಸೆಂಟ್ ಜನರ ವಹಿವಾಟು ತೆಗೆದು ಬಿಟ್ರೆ ನೀವು we are worse than African country. ಇವತ್ತು ಬಿಹಾರ್ ಅಂತ ರಾಜ್ಯದಲ್ಲಿ ನಲವತ್ತು ಮೂರು ಸಾವಿರ ರೂಪಾಯಿ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್. ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ಮೊದಲನೇ ಸ್ಥಾನದಲ್ಲಿ ಇದೀವಿ. ಅದು ಎಷ್ಟು? ಎರಡು ಲಕ್ಷದ ಎರಡು ಸಾವಿರ ರೂಪಾಯಿ. ಅದು ಮತ್ತೆ ಹಣ ವಿಪಕ್ಷ ಪಣ ಎಲ್ಲ ಜಿಲ್ಲೆಗಳಿಲ್ಲ. ಕೊಪ್ಪಳ, ಗದಗ, ನಮ್ಮ ಉತ್ತರ ಕರ್ನಾಟಕಕ್ಕೆ ಬಂದ್ರೆ ಒಂದು ಲಕ್ಷ ಎಂಬತ್ತು ಸಾವಿರವರೆಗೆ ಇದೀವಿ. ಓವರ್ ಆಲ್ ಕರ್ನಾಟಕ ಸೇರಿದ್ರೆ ಎರಡು ಲಕ್ಷವರೆಗೆ ಇದೀವಿ. ಬಿಹಾರ, ಯು ಪಿ, ಛತ್ತೀಸ್ಗಢ, ಜಾರ್ಖಂಡ್ ನಲವತ್ತು ಸಾವಿರ, ಮೂವತ್ತೈದು ಸಾವಿರ ಇಲ್ಲಿಗೆ ಇದೀವಿ. ಏನ್ ಏನ್ ಫರ್ಕ್ ಬೀಳದೈತಿ? ಏನ್ ಫರ್ಕ್ ಬೀಳದೈತಿ? ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಂತ ಹೋಗ್ತಿರೋದೆ.